ಜೊತೆಗೆ ಸಹಿ ಸಂಗ್ರಹವನ್ನ ಮಾಡಿ ಪ್ರಧಾನಮಂತ್ರಿಗಳಿಗೆ ನಾವು ತಲುಪಿಸ್ತಾ ಇದ್ದೀವಿ. ಈ ಅಂಗವಾಗಿ ಇಂದು ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರು ಭಗೀರಥ ಚಲನಚಿತ್ರದ ನಾಯಕ ನಟರು ಆದಂತಹ ಶ್ರೀ ಜಯಪ್ರಕಾಶ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ಸಹ ಬಹಳಷ್ಟು ಜನ ಸಾರ್ವಜನಿಕರು ಬಂದು ಸಹಿಯನ್ನ ಮಾಡಿ ನಾವು ಪ್ರಧಾನಮಂತ್ರಿಗಳಿಗೆ ಏನ್ ಕೊಡ್ತಾ ಇದ್ದೀವಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರೆ, ಅದರ ಅಂಗವಾಗಿ ಇಂದು ಇಂದಿನ ಧರಣಿ ಸತ್ಯಾಗ್ರಹ ಸಹಿ ಸಂಗ್ರಹವನ್ನು ಉದ್ದೇಶಿಸಿ ಭಗೀರಥ ಚಲನಚಿತ್ರದ ನಾಯಕ ನಟರಾದಂತಹ ಶ್ರೀ ಎಸ್ ಜಯಪ್ರಕಾಶ್ ಅವರು ಇಂದಿನ ಅಧ್ಯಕ್ಷ ಭಾಷಣವನ್ನ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಮಾದೇವ್ ಮಾದೇವನಿಗೆ ಎಲ್ಲ ಬಂಧುಗಳೇ, ಏನು ಇವತ್ತು ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ನಾವು ಈ ಒಂದು ಕಾವೇರಿ ನೀರಿನ ವಿಚಾರದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಆಗುತ್ತಿರುವಂತಹ ಸತತವಾಗಿ ಅನ್ಯಾಯವನ್ನ ನಿಲ್ಲಿಸಬೇಕು, ಕಾವೇರಿ ನೀರನ್ನ ಉಳಿಸ್ಕೋಬೇಕು ಅಂತ ಹೇಳಿ ನಾವು ನೂರು ದಿವಸ ಧರಣಿ ಸತ್ಯಾಗ್ರಹ ಆದ್ಮೇಲೆ ವಾರಕ್ಕೆ ಒಂದು ದಿವಸದ ಪ್ರಕಾರವಾಗಿ ನಮ್ಮ ಚಳುವಳಿಯನ್ನ ನಾವು ಮುಂದುವರಿಸಿದ್ದೀವಿ. ಅದ್ರ ಪ್ರಕಾರವಾಗಿ ಇವತ್ತು ಧರಣಿ ಸತ್ಯಾಗ್ರಹದ ಜೊತೆಗೆ ನಾವು ಏನು ರಾಷ್ಟ್ರಪತಿಗಳಿಗೆ ತಲುಪಿಸುವಂತ ಮನವಿ ಪತ್ರಕ್ಕೆ ಸಹಿ ಸಂಗ್ರಹಣ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಅದೇ ರೀತಿ ಇವತ್ತು ಸಾರ್ವಜನಿಕ ಬಂಧುಗಳು ಆದಷ್ಟು ಜನ ಬಂದು ತಮ್ಮ ಸಹಿಯನ್ನ ಮಾಡಿದ್ದಾರೆ, ಸಿಗ್ನೇಚರ್ ಮಾಡಿದ್ದಾರೆ. ಎಂದಿನಂತೆ ಇವತ್ತು ನಮ್ಮ ಕಾವೇರಿ ಕ್ರಿಯಾ ಸಮಿತಿಯ ಎಲ್ಲ ಹಿರಿಯ ಪದಾಧಿಕಾರಿಗಳು, ಹೋರಾಟಗಾರರು ಪ್ರತಿಯೊಬ್ಬರು ಕೂಡ ಎಲ್ಲರೂ ಕೂಡ ಇವತ್ತು ಭಾಗವಹಿಸಿದ್ದಾರೆ, ಇದನ್ನು ಯಶಸ್ವಿಗೊಳಿಸಿದ್ದಾರೆ. ಹಾಗಾಗಿ ಶ್ರೀಮತಿ ಭಾಗ್ಯಮ್ಮ ಅವರು, ಸೋಮೇಗೌಡರವರು, ನಾಗರಾಜಣ್ಣವರು, ಶಿವಕುಮಾರ್ ಅವರು, ಶಿವಕುಮಾರ್ ಅವರು, ತೇಜಸ್ ಲೋಕೇಶ್ ಗೌಡರು, ರಾಜಶೇಖರ್ ಅವರು, ತುಮಕೂರು ಕೃಷ್ಣೇಗೌಡರು, ರವೀಶ್ ಅವರು, ಪ್ರಭುಶಂಕರ್ ಅವರು, ಆದಿಯಾಗಿ ಕೃಷ್ಣಣ್ಣ, ಸ್ನೇಹನವರು, ಮಂಜುಳಾ ಅವರು, ಪುಷ್ಪ ಅವರು ಮತ್ತು ಶ್ರೀಮತಿ ಭಾಗ್ಯಮ್ಮ, ಹಾಗಾಗಿ ತ್ಯಾಗರಾಜ್, ಕಿರಣ್ ಮತ್ತು ಕಿಶೋರ್, ರಮೇಶ್, ಭೈರಪ್ಪ ಅವರು, ನಮ್ಮ ವಿದ್ಯಾರ್ಥಿ ಕ್ರಿಯಾ ಸಮಿತಿ ಎಲ್ಲ ಪದಾಧಿಕಾರಿಗಳು ಇವತ್ತು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದ್ದಾರೆ.
ರಮೇಶ್ ರಮೇಶ್.
ಅದೇ ರೀತಿ ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಇವತ್ತು ಏನು ಕಾವೇರಿ ನ್ಯಾಯಮಂಡಳಿ ಸತತವಾಗಿ ಒಂದು ಹತ್ತು ತೀರ್ಮಾನಗಳನ್ನ ಕೊಟ್ಟು ಕಳೆದ ನಾಲ್ಕೈದು ತಿಂಗಳಿಂದ ಅವೈಜ್ಞಾನಿಕವಾದಂಥ ತೀರ್ಪು ಮತ್ತು ಕರ್ನಾಟಕಕ್ಕೆ ಘನಘೋರ ತೀರ್ಪನ್ನ ನೀಡಿ ಇವತ್ತು ನಮ್ಮ ರಾಜ್ಯಕ್ಕೆ ಬಹಳ ಅನ್ಯಾಯ ಮಾಡಿದೆ. ಇದನ್ನ ನಾವು ಆವಾಗಿಂದನೂ ಖಂಡಿಸ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲೂ ಕೂಡ ಕಾವೇರಿ ನೀರು ಉಳಿಸ್ಕೊಳ್ಳೋ ವಿಚಾರದಲ್ಲಿ ನಾವು ಬೇರೆ ರೀತಿ ಚುನಾವಣೆ ಮುಗಿದ ಮೇಲೆ ನಾವು ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಹೋರಾಟವನ್ನು ಮುಂದುವರಿಸ್ತೀವಿ. ಆದ್ರೆ ಈಗೇನು ಆ ಒಂದು ನ್ಯಾಯಮಂಡಳಿ ಕೊಟ್ಟಂತಹ ಅವೈಜ್ಞಾನಿಕ ತೀರ್ಪಿಂದ ಇವತ್ತು ಕುಡಿಯಕ್ಕೆ ನೀರಿಲ್ಲ. ನಮಗೆ ಮಾಹಿತಿ ಬಂದಿರೋ ಪ್ರಕಾರ ಇವತ್ತೇನು ಕಳೆದ ಹದಿನೈದು ಇಪ್ಪತ್ತು ದಿವಸದಿಂದ ಮೈಸೂರು ನಗರಕ್ಕೆ ಬೋರ್ವೆಲ್ಲು ಮತ್ತು ಕಪಿಲ ನೀರನ್ನ ಒದಗಿಸಿ ಕುಡಿಯಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಹದಿನೈದು ದಿವಸಗಳ ಕಾಲ ಮಳೆ ಬರದೇ ಇದ್ರೆ ಮೈಸೂರು ನಗರಕ್ಕೂ ಕೂಡ ಬೆಂಗಳೂರು ನಗರ ತರ ಕುಡಿಯಕ್ಕೆ ನೀರು ಇರೋದಿಲ್ಲ.
ಹಾಗಾಗಿ ನಾನು ಕಾವೇರಿ ಕ್ರಿಯಾ ಸಮಿತಿ ಎಲ್ಲ ಸದಸ್ಯರು ನಾವೆಲ್ಲರೂ ಕೂಡ ವರುಣಾ ದೇವರನ್ನ ನಾವು ಪ್ರಾರ್ಥನೆ ಮಾಡ್ತೀವಿ. ಮಳೆ ಬರಲಿ, ಕುಡಿಯಕ್ಕೆ ನೀರು ತೊಂದರೆ ಆಗದೆ ಇರಲಿ, ಶೀಘ್ರದಲ್ಲೇ ಮಳೆ ಬರಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ವರುಣಾ ದೇವರನ್ನ ನಾವು ಪ್ರಾರ್ಥನೆ ಮಾಡ್ತಾ ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಡಾಕ್ಟರ್ ರಾಜ್ ಆ, ಸಂಘದ ಮಾದೇಸ್ವಾಮಿ ಅವರ ಅಧ್ಯಕ್ಷರು, ಹಾಗಾಗಿ ಎಲ್ಲ ಸಮಸ್ತ ಹೋರಾಟಗಾರರಿಗೆ ವಂದಿಸಿ ಇಂದಿನ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಆಗಿದೆ. ನಮಗೆ
ಮೇಡಮ್, ನೀವೊಂದು ಫೋಟೋ ಹೊಡೆದ್ಬಿಡಿ ಹೆಂಗೆ.
ಹಾ.